ಎಲ್ಲಿವರೆಗೂ ಹೋರಾಟ? ಭ್ರಷ್ಟ ನೀರಾವರಿ ಅಧಿಕಾರಿಗಳಿಗೆ, ರಾಜ್ಯದ ಉಪಮುಖ್ಯಮಂತ್ರಿ ನೀರಾವರಿ ಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಅವರಿಗೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ.
ಇಂದು ನಮಗೆ ಏಪ್ರಿಲ್ ಹದಿನೈದರವರೆಗೆ ನೀರು ಬೇಕು ಅಂತೇಳಿ ಇಡೀ ಎಲ್ಲ ನಮ್ಮ ರೈತರ ಒಂದು ಸಮಸ್ಯೆಯನ್ನು ಅರ್ಥ ಮಾಡ್ಕೊಂಡು ರೈತರು ನಿರಂತರವಾಗಿ ಈಗೇನು ನಮ್ಮ ಎಲ್ಲ ಪಕ್ಷಾತೀತವಾಗಿ ಹೋರಾಟ ಮಾಡ್ತಿದ್ರು. ಆದರೂ ಕೂಡ ಆ ಅಧಿಕಾರಿಗಳು ಮತ್ತು ಸರ್ಕಾರ ಅವರಿಗೆ ಸ್ಪಂದಿಸಿಲ್ಲ. ಏನಾದರೂ ಈಗ ನೀರು ಕೊಟ್ಟಿಲ್ಲ ಅಂದರೆ ನಮ್ಮ ರೈತರಿಗೆ ಉಳಿಗಾಲನೇ ಇಲ್ಲ. ಹಂಗಾಗಿ ಒಂದು ನೀರು ಕೊಡಬೇಕು, ಯಾವುದೇ ಕಾರಣಕ್ಕೂ ಏಪ್ರಿಲ್ ಹದಿನೈದರವರೆಗೆ ನೀರು ಹರಿಸ್ಬೇಕು ಅನ್ನೋಂಥ ಒಂದು ಮನವಿಯನ್ನು ನಾವೇನು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಾವು ಪಾದಯಾತ್ರೆ ಮುಖಾಂತರ ಅವ್ರಿಗೆ ಮನವಿ ಕೊಟ್ಟು ಸರ್ಕಾರನ ಒತ್ತಾಯ ಮಾಡಬೇಕು, ಯಾವುದೇ ಕಾರಣಕ್ಕೂ ರೈತರಿಗೆ ನ್ಯಾಯ ಕೊಡಿಸ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ನಾವೆಲ್ಲರೂ ಎಲ್ಲ ರೈತರು ರೈತರ ಜೊತೆಯಲ್ಲಿ ನಾವು ಪಕ್ಷಾತೀತವಾಗಿ ಪಾದಯಾತ್ರೆ ಮಾಡ್ತಾಯಿದ್ವಿ.
ಮೇಡಮ್, ಈಗಾಗಲೇ ರೈತರು ಸಾಕಷ್ಟು ಹೋರಾಟ ಮಾಡ್ತಾ ಇದ್ದಾರೆ, ದೇವದುರ್ಗ ಬಂದ್ ಕೂಡ ಮಾಡಿದ್ರು, ಆದ್ರೂ ಕೂಡ ಯಾಕೆ ಸ್ಪಂದನೆ ಸಿಗ್ತಾ ಇಲ್ಲ?
ಹ್ಞೂ ಇದು ಕಾಂಗ್ರೆಸ್ ಸರ್ಕಾರಕ್ಕೆ ನಿಜವಾಗ್ಲೂ ರೈತರ ಬಗ್ಗೆ ಒಂದು ಸ್ವಲ್ಪನೂ ಕಾಳಜಿ ಇಲ್ಲ ಅಂತ ಇದೇ ಎತ್ತಿ ತೋರಿಸ್ತದೆ. ಯಾಕಂದರೆ ಇವತ್ತು ಅನ್ನ ಕೊಡೋ ರೈತರವರು, ಅವರು ನಮಗಾಗಿ ಬೆವರು ಸುರಿಸಿ ಹಗಲಿರುಳು ಮಳೆ ಚಳಿ ಅಂದನೇ ಅವರು ಒಂದು ಅನ್ನ ಕೊಡೋಂಥ ರೈತಗ ಅವರು ಬಂದು ಕರೆ ಕೊಟ್ಟರೇನು, ಅವರು ರಸ್ತೆಗೆ ಬಿಸಿಲಾಗಿ ನಿಂತು ಹೋರಾಟ ಮಾಡಿದ್ರು ಕೂಡ ಇವ್ರು ರೈತರನ್ನ ನೋಡೋದಿಲ್ಲ ಅಂತಂದರೆ ಎಂಥ ನಾಚಿಕಿಲ್ಲ ಈ ಸರ್ಕಾರಕ್ಕಂತ ನಮಗೆ ಅನಿಸ್ತದ. ಹಂಗಾಗಿ ನಾವು ಇಲ್ಲೇನು ಯಾವುದು ರಾಜಕಾರಣ ಮಾಡೋಕ್ಕೆ ಬಂದಿಲ್ಲ, ರೈತರ ಪರವಾಗಿ ಕಳಕಳಿಯಿಂದ ಇವತ್ತು ಮನವಿ ಮಾಡ್ಕೊಳಕ್ಕೆ ಬಂದೀವಿ.
ಆಂಧ್ರಕ್ಕೆ ನೀರು ಕೊಟ್ಟಾರೆ, ನಮಗೆ ಕೊಟ್ಟಿಲ್ಲ.
ಈಗ ಬೇರೆ ಕಡೆಗೆಲ್ಲ ನೀರು ಕೊಡ್ತಾರೆ, ಆಂಧ್ರಕ್ಕೆಲ್ಲ ನೀರು ಹರಿಸ್ತಾರ, ಮತ್ತು ಯಾರಾದರೂ ಪ್ರಭಾವಿಗಳು ಒತ್ತಡ ಮಾಡಿ ನೀರು ಕೇಳಿದ್ರೆ ಕೊಡ್ತಾರೆ.
ಆಂಧ್ರಕ್ಕೆ ಕೊಡ್ತಾರೆ, ನೀರು ಕೊಡ್ತಾರೆ.
ಆದರೆ ನಮ್ಮ ದೇವದುರ್ಗ ಇರ್ಬೋದು, ಸುರಪುರ, ಲಿಂಗಸೂರು ಈ ಭಾಗಕ್ಕೆ ನೀರಿನ ಒಂದು ಕೊರತೆ ಆಗ್ಯದ. ಹಂಗಾಗಿ ಸರ್ಕಾರಕ್ಕೆ ನಾವು ಒತ್ತಡ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ನೀರು ಕೊಡೋವರೆಗೂ ನಮ್ಮ ಹೋರಾಟ ನಾವು ವಾಪಸ್ ತಗೊಳ್ಳೋದಿಲ್ಲ.
ಹೌದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.